ಕಾಮಾಖ್ಯಾ ದೇವಾಲಯ. ಈ ದೇವಾಲಯವು ಅಸ್ಸಾಂ ರಾಜ್ಯದ ಗುವಾಹಟಿಯ ನೀಲಾಚಲ ಬೆಟ್ಟದ ಮೇಲಿರುವ ಪ್ರಸಿದ್ಧವಾದ ಶಕ್ತಿಪೀಠವಾಗಿದೆ. ಇದು ದೇವಿಯ ಶಕ್ತಿ ರೂಪಕವಾದ ಕಾಮಾಖ್ಯಾ ದೇವಿಗೆ ಅರ್ಪಿತವಾದ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದು. ಇದು ಭಾರತದಲ್ಲಿನ 51 ಶಕ್ತಿಪೀಠಗಳ ಪೈಕಿ ಪ್ರಮುಖವೆಂದು ಪರಿಗಣಿಸಲಾಗಿದೆ. ದೇವಾಲಯದಲ್ಲಿ ಯಾವುದೇ ಪ್ರತಿ ಅಥವಾ ಮೂರ್ತಿ ಇಲ್ಲ. ಇದರಲ್ಲಿ ಯೋನಿ ಆಕೃತಿಯ ಒಂದು ಕಲ್ಲು ದೇವಿಯ ರೂಪವಾಗಿ ಪೂಜಿಸಲಾಗುತ್ತಿದೆ. ಈ ಸ್ಥಳವನ್ನು ಪ್ರಾಕೃತಿಕ ಉಗುಮೆಯ ಮೂಲಕ ತೇವವಾಗಿ ಇಡಲಾಗುತ್ತಿದೆ. ಈ ದೇವಾಲಯವನ್ನು 8ನೇ ಶತಮಾನ ಅಥವಾ 9ನೇ ಶತಮಾನದಲ್ಲಿ ಮ್ಲೇಚ್ಛ ವಂಶದ ರಾಜರು ನಿರ್ಮಿಸಿದರು. ನಂತರ ಅಹೋಮ್ ರಾಜರು 17ನೇ ಶತಮಾನದಲ್ಲಿ ಪುನಃ ನಿರ್ಮಾಣ ಮಾಡಿದರು. ಈ ದೇವಾಲಯವು ನಾಗರ ಶೈಲಿ ಮತ್ತು ಸ್ಥಳೀಯ ಅಸ್ಸಾಂ ಶೈಲಿಯ ಮಿಶ್ರಣವಾಗಿದೆ. ಇಲ್ಲಿ ಗುಂಬಜಿನಂತಹ ಗುಂಬಜ ಮತ್ತು ಸುಂದರವಾದ ಶಿಲಾಕಲೆಯನ್ನು ನಾವು ಕಾಣಬಹುದಾಗಿದೆ. ಜೂನ್ ತಿಂಗಳಲ್ಲಿ ದೇವಿಯ ಮಾಸಿಕ ಧರ್ಮವನ್ನು ಆಚರಿಸುವ ಅಂಬುಬಚಿ ಮೇಳ ಪ್ರಸಿದ್ಧವಾಗಿದೆ. ಈ ವೇಳೆ ದೇವಾಲಯವು 3 ದಿನಗಳ ಕಾಲ ಮುಚ್ಚಿರುತ್ತದೆ ಮತ್ತು ನಾಲ್ಕನೇ ದಿನದಲ್ಲಿ ಪುನಃ ತೆರೆದಿಡಲಾಗುತ್ತದೆ. ಇದು ತಾಂತ್ರಿಕ ಪೂಜೆ ಮತ್ತು ತಂತ್ರ ಉಪಾಸನೆಯ ಕೇಂದ್ರವಾಗಿದೆ. ಶಕ್ತಿ ಪೂಜೆಗಳಿಗಾಗಿ, ಉತ್ಸವಗಳಿಗಾಗಿ ಭಕ್ತರು ಮತ್ತು ತಂತ್ರಜ್ಞರು ಈ ಸ್ಥಳಕ್ಕೆ ಆಗಮಿಸುತ್ತಾರೆ. ಇನ್ನು ಈ ದೇವಾಲಯದ ಪೌರಾಣಿಕ ಕತೆ. ಶಿವಸತಿ ಕಥೆಯ ಪ್ರಕಾರ ಸತೀದೇವಿಯ ಗರ್ಭಯೋನಿ ಭಾಗವು ಇವೆಲ್ಲ ಸ್ಥಳಕ್ಕೆ ಬಿದ್ದಿತ್ತು. ಅದಕ್ಕೆ ಈ ಸ್ಥಳ ಪವಿತ್ರತೆಯನ್ನು ಪಡೆದುಕೊಂಡಿದೆ. ಇನ್ನು ಈ ದೇವಾಲಯದ ಸಮೀಪದ ಆಕರ್ಷಣೆಗಳು: ಉಮಾನಂದ ದೇವಾಲಯ. ಬ್ರಹ್ಮಪುತ್ರ ನದಿಯ ಮಧ್ಯದಲ್ಲಿ ಇರುವ ಪಿಕಾಕ್ ದ್ವೀಪದಲ್ಲಿ ಈ ದೇವಾಲಯವಿದೆ. ಈ ದೇವಾಲಯಕ್ಕೆ ನಾವು ಭೇಟಿಯನ್ನ ನೀಡಬಹುದಾಗಿದೆ. ಇನ್ನು ನವಗ್ರಹ ದೇವಾಲಯ. ಈ ದೇವಾಲಯವು 9 ಗ್ರಹಗಳಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಈ ದೇವಾಲಯ ಕೂಡ ಕಾಮಾಖ್ಯ ದೇವಾಲಯದ ಬಳಿಯಲ್ಲಿಯೇ ಇದೆ. ಪಾಂಡುಘಾಟ್ ದರ್ಶನ ಮತ್ತು ಹಡಗು ಸವಾರಿ ಇಲ್ಲಿ ಸೌಲಭ್ಯದಲ್ಲಿದೆ. ಈ ಎಲ್ಲ ಸ್ಥಳಗಳಿಗೆ ನೀವು ಭೇಟಿಯನ್ನ ನೀಡಬಹುದಾಗಿದೆ. ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಈ ದೇವಾಲಯಕ್ಕೆ ಭೇಟಿ ನೀಡುವುದು ಉತ್ತಮವಾಗಿದೆ. ಈ ಅಂಬುಬಚಿ ಮೇಳದ ಸಮಯದಲ್ಲಿ ವಿಶೇಷವಾದ ದರ್ಶನವನ್ನು ಪಡೆದು ಅನುಭವವನ್ನು ಪಡೆಯಬಹುದಾಗಿದೆ.